ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ಇವತ್ತು ಸಾಗರ ಪಟ್ಟಣದ ಹೃದಯ ಭಾಗದಲ್ಲಿರುವ ಜೋಸೆಫ್ ನಗರದ ನಗರಸಭೆಯ ನೌಕರರು ವಾಸ ಮಾಡುವಂಥ ಅವರ ವಸತಿ ನಿಲಯದ ಎದುರುಗಡೆ ಹೋಗುತ್ತಿರುವ ರಸ್ತೆಗೆ ಆಗಮಿಸಿದೆ. ಈ ರಸ್ತೆ ಯಾವ ರೀತಿ ಇದೆ ಎನ್ನುವುದನ್ನು ನಿಮ್ಮ ಈ ಒಂದು ಕ್ಯಾಮ್ರಾದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದೊಂದು ರಸ್ತೆಯಂತೂ ಅದು ಯಾವುದೋ ಕಾಲದ ಕಾಲದಲ್ಲಿ ಇದಕ್ಕೆ ಡಾಂಬರ್ ಹಾಕಿದರು, ಅದರ ಮೇಲೆ ಡಾಂಬರ್ ಕಂಡಿಲ್ಲ. ಇಲ್ಲಿ ಯಾವ ಥರ ಪರಿಸ್ಥಿತಿ ಇದೆ ಅಂತಂದರೆ, ಇಲ್ಲಿ ವಾಸಿಸುವ ಜನರ ಕತೆ ಏನಾಗಬೇಕು? ಈಗ ನಾನು ನಾನು ಇಲ್ಲಿ ನಿಂತ್ಕೊಂಡಿದ್ದೀನಲ್ಲ, ಈ ಥರ ಗಬ್ಬು ವಾಸನೆ ಹೊಡಿತಾ ಇದೆ. ಇಲ್ಲಿನ ನಿವಾಸಿಗಳು ಹಲವಾರು ಬಾರಿ ಈ ಸಂಬಂಧಪಟ್ಟ ಹಾಗೆ ಇದನ್ನು ಸ್ವಚ್ಛಗೊಳಿಸಿ ಸರಿ ಮಾಡಬೇಕು ಅಂತ ನಗರಸಭೆಗೆ ಅರ್ಜಿ ಎಲ್ಲ ಕೊಟ್ಟಿದ್ದರು. ಚಾರ್ವಾಕ ಸುದ್ದಿವಾಹಿನಿಗೂ ಕೂಡ ಕರೆ ಮಾಡಿದರು ಇಲ್ಲಿನ ನಿವಾಸಿಯೊಬ್ಬರು. ನಾನು ಈ ಸಂಬಂಧಪಟ್ಟಂಗೆ ಸಾಗರದ ನಗರಸಭೆಯ ಪರಿಸರ ಅಭಿಯಂತರರಾದಂಥ ಮದನ್ ರವರಿಗೆ ಇದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೆ. ಆದರೆ ಮದನ್ ಎನ್ನುವ ಒಬ್ಬ ಪರಿಸರ ಇಂಜಿನಿಯರ್ ಯಾವ ಥರ ಅಂದರೆ, ಆಯ್ತು ಈಗ ಮಾಡ್ತೀನಿ ಈಗ ಮಾಡ್ತೀನಿ ಅಂತ ಕಾಲ ಕಳೆಯುತ್ತಾರೆ ಹೊರತು ಯಾವ ಕೆಲಸವೂ ಸರಿಯಾದ ಸಮಯಕ್ಕಾಗಲ್ಲ. ಕನಿಷ್ಠ ಪಕ್ಷ ತಿಂಗಳಿಗೆ ಒಂದು ಸರಿ ಆದರೂ, ತಿಂಗಳಿಗೆ ಎರಡು ತಿಂಗಳಾದರೂ ಆಗಲ್ಲ, ವರ್ಷಗಟ್ಟಲೆ ಕಳೆದರೂ ಕೂಡ ಆಗಲ್ಲ. ಆದರೂ ಕೂಡ ಹಲವು ವರ್ಷಗಳಿಂದ ಅವರು ಸಾಗರದ ನಗರಸಭೆಯಲ್ಲಿ ಪರಿಸರ ಅಭಿಯಂತರರಾಗಿದ್ದಾರೆ. ಇದು ಇದೆಂಥ ರೋಡಿನ ಕತೆ. ಈ ಹಿಂದೆ ನಮ್ಮ ಸಾಗರದಲ್ಲಿ ನಾವೇ ನೋಡಿದ ಹಾಗೆ ಪ್ರಭಾಕರ್ ಎನ್ನುವ ಒಬ್ಬ ಪರಿಸರ ಅಭಿಯಂತರರಿದ್ದರು. ಅವರು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ರು ಅಂತಂದರೆ, ಒಂದು ನಾಗರಿಕರು ಒಂದು ಅಭಿಪ್ರಾಯ ಕೊಟ್ಟು ಒಂದೇ ಒಂದು ದೂರು ಕೊಟ್ಟರೆ ಆ ಕ್ಷಣದಲ್ಲೇ ಅವರು ಅದನ್ನು ಅಟೆಂಡ್ ಮಾಡಿಸ್ತಿದ್ರು. ಹಾಗಾಗಿ ಈಗ ಅಂಥ ಪರಿಸ್ಥಿತಿ ಬಂದಿದೆ. ಆ್ಯಕ್ಚುಲಿ ನಮ್ಮ ಪ ಸಾಗರ ಪುರಸಭೆ ಆಗಿದ್ದಾಗ ತೀನಾ ಶ್ರೀನಿವಾಸ್ ಅವರು ನಗರಸಭೆಯ ಅದ್ ಪುರಸಭೆ ಅಧ್ಯಕ್ಷ ಆದಾಗ ಅವರು ಹೇಳ್ತಾ ಇದ್ದರು, ಇದು ರಾಜ್ಯ ರಾಜ್ಯ ಮಟ್ಟದಲ್ಲೇ ರಾಜ್ಯ ಮಟ್ಟದಲ್ಲೇ ಇದೊಂದು ಮೊದಲ ಭಾಳ ಪ್ರಶಸ್ತಿ ಪಡೆದಂತಹ ಒಂದು ನಗರಸಭೆ ಪುರಸಭೆ ಆಗಿತ್ತು ಅಂತ.
ಕಸ ಕಸ ಎಲ್ಲ ಇಲ್ಲಿ ಜಮಾ ಆಗ್ತದೆ.
ಆದರೆ ಈಗ ಊರು ತುಂಬ ಗಬ್ಬೆದ್ದು ಹೋಗಿದೆ. ಕಾರಣ ಕೇಳಿದರೆ ಹ್ಯಾಂಡ್ಸ್ ಇಲ್ಲ, ಹ್ಯಾಂಡ್ಸ್ ಇಲ್ಲ, ಹ್ಯಾಂಡ್ಸ್ ಇಲ್ಲ ಅಂತ. ಹಾಗಾದರೆ ಹ್ಯಾಂಡ್ಸ್ ಇಲ್ಲ ಅಂತಂದರೆ ಏನು ಮಾಡ್ಬೇಕಾಗಾದ್ರೆ? ಈ ಥರ ಗಬ್ಬಾಗಿರುವ ಜಾಗದಲ್ಲಿ ಇರಬೇಕಾ? ಈ ಭಾಗದ ಜನ ಕೆಲವು ಜನರನ್ನು ಭಾಗವಹಿಸ್ತೇನೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಮಾಧವ್ ಅಂತ.
ಸರ್ ಎಷ್ಟು ದಿನ ಆಯಿತು ಇಲ್ಲಿ ವಾಸವಾಗಿದ್ದು?
ನಾವು ಈಗಾಗಲೇ ಹತ್ತು ವರ್ಷದ ಮೇಲೆ ಆಯಿತು.
ಹಾಂ ಸರ್, ಈಗ ಈ ಸಂಬಂಧಪಟ್ಟಾಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ನಮ್ಮ ಸೋಮಪೇಟೆ ಈ ಪುರಸಭೆ ಪೂರಾ ನಿರ್ಲಕ್ಷ್ಯ ವಹಿಸ್ಬಿಟ್ಟು ಈ ಒಂದು ರೋಡಿನ ಸಮಸ್ಯೆ, ಚರಂಡಿನ ಸಮಸ್ಯೆ ಈಗ ಬಗೆಹರಿಸೋದ್ರ ಬಗ್ಗೆ ಕಣ್ಣು ಕಿಂಚಿತ್ತೂ ಅವರು ಗಮನ ಹರಿಸ್ತಾ ಇಲ್ಲ.
ಹಾಂ ಹಾಂ
ನಾನು ಈ ಬಾ ಇದ್ರ ಬ ಸಲುವಾಗಿ ಮೂರು ನಾಲ್ಕು ಸಲ ಮದನ್ ಅವರಿಗೆ, ಇಂಜಿನಿಯರ್ ಅವರಿಗೆ, ಆಮೇಲೆ ಪುರಸಭೆಗೂ ನಾನು ಲಿಖಿತ ಮೂಲಕ ಅರ್ಜಿನೂ ಕೊಟ್ಟಿದ್ದೀನಿ.
ಹಾಂ ಹಾಂ
ಆದರೂ ಇದ್ರ ಬಗ್ಗೆ ಯಾವುದೇ ರೀತಿ ಗಮನ ಹರಿಸಿಲ್ಲ.
ಕ್ರಮ ಇಲ್ಲ.
ನಮ್ಮ ಟಾಯ್ಲೆಟು ಮತ್ತು ಡ್ರೈನೇಜು, ಆ ನೀರುಗಳೆಲ್ಲ ಕಟ್ಕೊಂಡು ಸೊಳ್ಳೆ ಮತ್ತು ಕೆಲವೊಂದು ಕ್ರಿಮಿ ಕೀಟಗಳು, ಹಾವುಗಳು ಬರೋ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಹಾಂ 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 ಹಾಂ
ಈ.
ಈ ಒಂದು ಇದು ನಗರದಲ್ಲಿ ಮಧ್ಯಭಾಗದಲ್ಲಿ ಇದ್ದರೂ ನಾವು ಒಂಥರ ಯಾವುದೋ ಕಾಡಲ್ಲಿ ವಾಸಿಸುವ ಪರಿಸ್ಥಿತಿ ತಂದೊಡ್ಡಿಕಡೆ.
ಕಾಡಾದರೂ ಸ್ವಲ್ಪ ಕಾಡಾದರೂ ಅದು ಈ ಥರ ಈ ಥರ ವ್ಯವಸ್ಥೆ ಇರಲ್ಲ.
ಕಾಡಾದರೂ ವ್ಯವಸ್ಥೆ ವ್ಯವಸ್ಥೆ ಇರಲ್ಲ, ಹಸಿರು ಹಳ್ಳಿ ಗಿಡ ಬಳ್ಳಿಗಳ ಮಧ್ಯೆ ಆರಾಮಾಗಿ ಒಳ್ಳೆ ಪರಿಸ್ ಪರಿಸರದಲ್ಲಿ ಜೀವನ ಮಾಡ್ಬೋದು.
ಹಾಂ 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 ಹಾಂ
ಆದರೆ ಇಲ್ಲಿ ಪುರಸಭೆ ನಗರಸಭೆ ವ್ಯಾಪ್ತಿಯಲ್ಲಿ ಮಧ್ಯ ಹೃದಯ ಭಾಗದಲ್ಲಿ ತೆರಿಗೆ ಕೊಟ್ಟು ಮಧ್ಯಭಾಗದಲ್ಲಿ ವಾಸ ಮಾಡಿದ್ರು ನಾವು ಇಲ್ಲಿ ಎಲ್ಲ ಒಂದು ಕೆಟ್ಟ ಕೆಟ್ಟ ಕೊಳಚೆ ಪರಿ ಪರಿಸ್ಥಿತಿಯಲ್ಲಿ ವಾಸವಂಥ ಒಂದು ಪರಿಸ್ಥಿತಿ ನಮಗೆ ಅನುಭವಿಸ್ತಾ ಇದ್ದೀವಿ.
ತೆರಿಗೆ ನೀವು ತೆರಿಗೆ ಕೊಟ್ಟು ತೆರಿಗೆ ಕೊಟ್ಟು ಹಾಂ ಹ್ಞೂ ಕೊಳಚೆ ಪ್ರದೇಶದಲ್ಲಿ ವಾಸ ಹ್ಞೂ ಹ್ಞೂ ಹ್ಞೂ
ಇದು ಒಂದು ಹತ್ತು ವರ್ಷದ ಮೇಲೆ ಆಯಿತು, ಇದೇ ಥರ ನಡೀತಾ ಇದೆ.
ಹಾಂ ಸರ್, ನಿಮ್ಮ ಭಾಗದ ಕೌನ್ಸಿಲರ್ ಯಾರು?
ಇದ್ರ ಬಗ್ಗೆ ನಮ್ಮ ಭಾಗದ ಕೌನ್ಸಿಲರು ಇದರಲ್ಲಿ ವಿನೋಬ ನಗರದಲ್ಲಿದ್ದಾರೆ, ಅವ್ರ ಹೆಸರು
ವಿನೋಬ ಅಂದ್ರೆ ಇವರ ಶ್ರೀಧರ್ ಉಡುಪನಾ?
ಉಡುಪ ಉಡುಪ ಅವರು ಅವರು ಅವರಿಗೂ ನಾವು ಗಮನ ಭಾಳ ಜನ ಭಾಳ ಸಲ ಅವ್ರ ಗಮನಕ್ಕೆ ತಂದಿದ್ದೀವಿ.
ಉಡುಪ ಉಡುಪ ಹಾಂ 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 ಹಾಂ
ಇದು ನಮ್ಗೆ ಚರಟು ಇದು ಚರಂಡಿ ಮಾಡಿಕೊಡಿ, ರೋಡ್ ಮಾಡಿಕೊಡಿ, ನಮಗೆ ಇದು ಭಾಳ ಸಮಸ್ಯೆ ಆಗ್ತಾಯಿದೆ.
ಹ್ಞೂ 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 ಹ್ಞೂ
ಇಲ್ಲೆಲ್ಲ ಕಾಲೇಜು ಸ್ಟೂಡೆಂಟ್ಗಳು ಮೇನು ಬಸ್ ಸ್ಟ್ಯಾಂಡ್,
ಹಾಂ ಬಸ್ ಸ್ಟ್ಯಾಂಡಿಗೆ ಹೋಗಲಿಕ್ಕೆ. ಹಾಂ ಖಾಸಗಿ ಬಸ್ ಸ್ಟ್ಯಾಂಡಿಗೆ ಹೋಗಲಿಕ್ಕೆ.
ಖಾಸಗಿ ಬಸ್ ಸ್ಟ್ಯಾಂಡಿಂದ ನಗರದ ಜೂನಿಯರ್ ಕಾಲೇಜಿಗೆ ಹೋಗುವಂಥ ರಹದಾರಿ ಇದು.
ಹಾಂ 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 ಹಾಂ
ಇಲ್ಲಿಂದನೇ ಓಡಾಡ್ತಾರೆ, ಪ್ಯಾಸೆಂಜರ್ಗಳು ಓಡಾಡ್ತಾರೆ. ಅವ್ರಿಗೆ ಯಾವುದೇ ರೀತಿ ಕಾಲು ಇಡೋದೇ ಕಷ್ಟ ಆಗ್ಬಿಟ್ಟಿದೆ ಅವರಿಗೆ.
ಹಾಂ ಹಾಂ ಹಾಂ
ಕಾಲು ಯಾವ ಕಾರು ಇಡ್ತಿದ್ದೀನಪ್ಪ ಈ ರೋಡಿಗೆ, ಶಾಪ ಹಾಕ್ತಾ ಹೋಗ್ತಾ ಹೋಗ್ತಾ ಹೋಗ್ತಾರೆ. ನಾವು ಗಮನಿಸ್ತೀವಿ, ಇದು ಮಕ್ಕಳಿಗೆ ತೊಂದರೆ ಆಗ್ತದೆ.
ಹಾಂ ಹೌದು, ಮಕ್ಕಳಿಗೆ ತೊಂದರೆ ಆಗುತ್ತೆ. ಹೌದು, ಮತ್ತು ವಯಸ್ಸಾದವರು ಓಡಾಡೋಕ್ಕೂ ಕಷ್ಟ ಆಗುತ್ತೆ.
ಹೌದು, ಇದಕ್ಕೆ ದಯವಿಟ್ಟು ಈಗಲಾದರೂ ಪುರಸಭೆ ಮುನ್ಸಿಪಾಲ್ಟಿಯವರು ಕಾರ್ಪೊರೇಷನ್ ಎಚ್ಚೆತ್ಕೊಂಡು ತ್ವರಿತಗತಿಯಲ್ಲಿ ಈಗ ಒಂದು ಕಾರ್ಯವನ್ನು ನಾನು ಮಾಡಬೇಕು.
ಹ್ಞೂ ಮಾಡಬೇಕು ಅಂತ.
ಇದ್ರ ಬಗ್ಗೆ ನನಗೆ ಶಾಸಕರ ಗಮನಕ್ಕೂ ತರಲಿಕ್ಕೆ ಇಚ್ಛೆಪಡ್ತೇನೆ.
ಹ್ಞೂ ಹ್ಞೂ
ಶಾಸಕರು ಇದ್ರ ಬಗ್ಗೆ ಮುತುವರ್ಜಿ ವಹಿಸಿ ಈ ಒಂದು ಕಾರ್ಯವನ್ನು ದಯವಿಟ್ಟು ಮಾಡಿಕೊಡಿ, ನಮಗೆ ಅನುಕೂಲ ಮಾಡಿಕೊಡಿ, ನಾವು ನಾಗರಿಕರಿಗೆ ನೆಮ್ಮದಿಯಾಗಿ ಬದುಕೋಕ್ಕೆ ವ್ಯವಸ್ಥೆ ಮಾಡಿಕೊಡಿ ಅಂತ ಕೇಳ್ಕೊಡ್ತಾ ಇದ್ದೀವಿ.
ಹ್ಞೂ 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 ಏ ಪುಟ್ಟ ಬರ್ರೇ ಇಲ್ಲಿ.
ನಿಲ್ಲಪ್ಪ,
ಈ ರಸ್ತೆ ಬಗ್ಗೆ ಏನೇನದು ಅನಿಸುತ್ತಪ್ಪ ನಿಮಗೆ?
ರಸ್ತೆ ಓಡಾಡ್ತಿರಲ್ಲ, ಹೇಗೆ ಚೆನ್ನಾಗಿದೆಯಾ?
ಹಾಂ ಓಡಾಡ್ತಿಲ್ಲ. ಹಾಂ ಎಷ್ಟು?
ಇಲ್ಲ, ಸರಿ ಇಲ್ಲ. ಎಲ್ಲ ಕೊಚ್ಚೆ ಎಲ್ಲ ಆಗೈತೆ ನೋಡ್ರಿ ಅಲ್ಲಿ.
ಹಾಂ ಹಾಂ
ಕೊಚ್ಚೆ ಎಲ್ಲ ಆಗ್ಬಿಡೈತಿ, ನಡ್ಕೊ ಬರೋಕೆ ಬರೋದಿಲ್ಲ ಸರಿ.
ಸರಿ. ಇದು ಚರಂಡಿ ಎಲ್ಲ?
ಚರಂಡಿ ಎಲ್ಲ ಏನೂ ಇಲ್ಲ.
ಹಾಂ ಯಾವ ಊರಿನವ್ರು ನೀವು?
ನೀವೆಲ್ಲಿ ಇದರಿಂದ ಬರ್ತಾ ಇದ್ದೀರಾ?
ನಮ್ದು ಬೇರೆ ಇದರಿಂದ ತಲುಪ್ಸೈ.
ಅಲ್ಲ, ಬಸ್ಸಲ್ಲಿ ಇಳಿದು ಬಂದ್ರ ನೀವು?
ಚಾಗುಪನಾ?
ಹಾಂ
ಬಸ್ಸಲ್ಲಿ ಕಾಲೇಜಿಗೆ ಹೋಗ್ತಾ ಇದ್ದೀರಿ.
ಬಸ್ಸಿಂದ ಬಂದ್ರಾ?
ಹಾಂ
ನಿಮಗೆ ಕಾಲೇಜಿಗೆ ಹೋಗ್ಲಿಕ್ಕೆ ರೆಡಿ ರೋಡ್ ಸರಿ ಇಲ್ಲ.
ಇಲ್ಲ.
ಸರ್, ನಿಮ್ಮ ಹೆಸರು?
ಸರ್ ಮಂಜುನಾಥ್ ಅಂತ.
ಹಾಂ, ಏನು ಮಾಡ್ತೀರಿ ಸರ್?
ಸರ್, ನಾವು ಎಲೆಕ್ಟ್ರಿಕಲ್ ವರ್ಕ್ ಮಾಡ್ತೀವಿ ಸರ್.
ಹಾಂ ಸರ್, ಏನಂತೀರಿ ಇದ್ರ ಬಗ್ಗೆ?
ಇಲ್ಲೇ ಒಂದು ಐದು ವರ್ಷದಿಂದ ವಾಸ ಇದೆ ಸರ್ ನಾವು ಇಲ್ಲಿ.
ಹಾಂ
ರಸ್ತೆಯಲ್ಲಿ ಇದು ಸಿಟೀಸ್ ಮಧ್ಯದಲ್ಲಿದ್ರೂ ಈ ರಸ್ತೆ ಕುಗ್ರಾಮದಿಂದ ಕಡೆ ಆಗ್ಬಿಟ್ಟಿದೆ ಸರ್.
ಹಾಂ
ಚರಂಡಿ ವ್ಯವಸ್ಥೆ ಸರಿ ಇಲ್ಲ.
ಹಾಂ
ಇಲ್ಲಿ ಚರಂಡಿಲಿ ನೀರು ಹೋಗಲ್ಲ, ಸೊಳ್ಳೆ, ಅತ್ಯಂತ ರೋಡು ತುಂಬ ಕೆಟ್ಟದಾಗಿದೆ.
ಹ್ಞೂ ಹಾಂ
ಈ ಮಕ್ಕಳು ಮರಿ ಮಳೆ ಬಂದಾಗಂತೂ ಮಕ್ಕಳು ಮರಿ ಓಡೋಕ್ಕಾಗಲ್ಲ, ಸ್ಕೂಲಿಂದ ಬರೋಕ್ಕಾಗಲ್ಲ, ಓಡೋಕ್ಕಾಗಲ್ಲ, ಡೈಲಿ ನಾವು ಗಾಡೀಲಿ ಓಡೋಕ್ಕಾಗಲ್ಲ ಸಿಟಿ ಮಧ್ಯದಲ್ಲಿದ್ರೂ. ಹಾಗಾಗಿ ತೀರಾ ಅತಿ ಅತ್ಯಂತ ತ್ವರಿತಗತಿಯಲ್ಲಿ ಒಂದು ಕಾಮಗಾರಿ ಮಾಡಿಕೊಟ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ನಾವು ಕೇಳ್ಕೊತೀವಿ ಸರ್.
ಹಾಂ ಹಾಂ ಮಾನ್ಯ ಆಯುಕ್ತರಾದಂಥ ನಾಗಪ್ಪ ಅವರೇ, ಈ ಹಿಂದೆ ನೀವು ಇಡೀ ರಸ್ತೆಯ ಎದುರುಗಡೆ ಇರ್ತಕ್ಕಂಥ ಕ್ವಾರ್ಟರ್ಸಲ್ಲಿ ನೀವು ವಾಸವಾಗಿದ್ರಿ. ದಯಮಾಡಿ ಈಗಲಾದರೂ ತಾವು ತಮ್ಮ ಅಧಿಕಾರಿಗಳಿಗೆ ಹೇಳಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸ್ತೀರಿ ಅಂತ ಚಾರ್ವಾಕ ರಾಘುವಾದ ನಾನು ನಂಬಿಕೊಂಡಿದ್ದೇನೆ. ದಯಮಾಡಿ ಇದೊಂದು ಸಮಸ್ಯೆಯನ್ನು ಬಗೆಹರಿಸಬೇಕು. ಈಗಾಗಲೇ ಇಲ್ಲಿನ ನಿವಾಸಿಗಳು ಶಾಸಕರ ಗಮನಕ್ಕೂ ಇದು ತಂದಿದ್ದಾರೆ, ನಿಮಗೆ ಅರ್ಜಿಯನ್ನು ಕೂಡ ಕೊಟ್ಟಿದ್ದಾರೆ.
ಅವರು ಹಲವಾರು ಬಾರಿ ಮದನ್ ಅವರಿಗೆ ಗಮನಕ್ಕೆ ತಂದರೂ ಕೂಡ ಇದು ಏನು ಕೆಲಸ ಆಗಿಲ್ಲ ಅಂಥೇಳಿ. ಹಾಗಾಗಿ ದಯಮಾಡಿ ಇದೊಂದು ಕೆಲಸ ಆಗಲಿ ಅಂತ ಆಗತ್ತೆ ಅಂತ ಒಂದು ಭಾವಿಸಿದ್ದೇನೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ.